ಆತ್ಮೀಯರೇ, ನಾನು ದುಬೈನ ಐದನೇ ದಿವಸದ ಪ್ರವಾಸದಲ್ಲಿದ್ದೇನೆ. ಆ, ನಾನು ದುಬೈಗೆ ಬಂದ ಎರಡನೇ ದಿವಸ ಒಂದು ಓಲ್ಡ್ ದುಬೈನೊಳಗೆ ಗೋಲ್ಡ್ ಮಾರ್ಕೆಟ್ ಹೋಗಿದ್ದೆ. ಹ್ಮ್. ಈಗ ಇಲ್ಲಿ ಮೀನಾ ಬಜಾರ್ ಅಂತಿದೆ. ಆ ಮೀನಾ ಬಜಾರ್ದಲ್ಲಿ ಒಂದು ಗೋಲ್ಡ್ ಶಾಪಿಗೆ ಬಂದಿದ್ದೀವಿ. ನಮ್ಮ ಎಲ್ಲ ಇಪ್ಪತ್ತೊಂದು ಜನ ಕೋ ಟ್ರಾವೆಲರ್ಸ್. ಸೊ ನನಗೆ ಇಲ್ಲಿ ಜನ, ಈ ನಮ್ಮ ಜನ ಅಂದ್ರೆ ನಮ್ಮ ಎಲ್ಲ ಹೆಣ್ಮಕ್ಳು ಬಂಗಾರ ಕಂಡ್ರೆ ಮುಗಿಬೀಳ್ತಕ್ಕಂಥ ದೃಶ್ಯಗಳನ್ನು ನೋಡಿದ್ರಪ್ಪ ಅಂತಂದ್ರೆ ಏನು ಚಮತ್ಕಾರಪ್ಪ, ಏನಿದು? ಆ? ಈ ಹಳದಿ ಲೋಹದ ಮೇಲೆ ಯಾಕೆಷ್ಟು ವ್ಯಾಮೋಹ ಅನ್ಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಹ್ಮ್? ಚಿನ್ನದ ಮೇಲೆ ವ್ಯಾಮೋಹ, ಊಟದ ಮೇಲೆ ವ್ಯಾಮೋ ವ್ಯಾಮೋಹ, ಸುಂದರ ಹುಡುಗಿಯರ ಮೇಲೆ ವ್ಯಾಮೋಹ, ಸೆಕ್ಸ್ ಮೇಲೆ ವ್ಯಾಮೋಹ, ಮನೆ ಖರೀದಿ ಮಾಡೋದ್ರೊಳಗೆ, ಬದುಕನ್ನು ಎಂಜಾಯ್ ಮಾಡೋದ್ರೊಳಗೆ ವ್ಯಾಮೋಹಿಗಳಾಗಿಬಿಟ್ಟಿದ್ವಿ ನಾವು. ಹ್ಮ್? ಇದನ್ನು ನೋಡಿದಾಗ ನನಗೆ ಅವಾಗ ಅವಾಗ ಒಂದು ಭಾವನೆ ಬರ್ತದೆ. ನನಗೀಗ ಎಪ್ಪತ್ನಾಲ್ಕು ರನ್ನಿಂಗ್ ಅದು. ಒಂದೇ ಒಂದು ದಿವಸ ಕೂಡ ಒಂದು ಗುಂಜಿ ಬಂಗಾರವನ್ನು ನಾನು ಧರಿಸಲಿಲ್ಲ. ಹ್ಮ್? ಎಲ್ಲರೂ ನೀವೆಲ್ಲರೂ ಮಾಡುವಂಥ ಏನು ಆ, ಆ, ನೀವು ಯಾವುದನ್ನು ಆಕರ್ಷಣೆಗೆ ಒಳಗಾಗ್ತೀರಿ ಅಂತ ಆಕರ್ಷಣೆ ಒಳಗಾಗಲಿಲ್ಲ. ಹ್ಮ್? ನನ್ನ ಎಲ್ಲ ಗುರಿ ಆಶ್ರಮ ಆಗಿತ್ತು. ನನ್ನ ಎಲ್ಲ ಖರೀದಿ ಎಲ್ಲ ಆ, ಏನದ ಆಶ್ರಮಕ್ಕಾಗಿ ಮಾಡಿದ್ದೀನಿ. ಆಶ್ರಮವೇ ನನ್ನ ಮೂಲ, ಎಲ್ಲಕ್ಕೂ ಮೂಲ ಅಂದರೆ ಆಶ್ರಮ. ನನಗಾಗಿ ಹತ್ತು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ನಾನು ಹಿಂದ್ಮುಂದೆ ನೋಡ್ತೀನಿ, ಆದ್ರೆ ಆಶ್ರಮಕ್ಕಾಗಿ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡ್ತೀನಿ. ಇದು ಒಂಥರ ವ್ಯಾಮೋಹವೇ. ಅದಕ್ಕೆ ಸಹಿತ ಈಗ ನನಗೆ ಅನಿಸೋದೇನಪ್ಪ ಅಂತಂದ್ರೆ, ಈ ಎಲ್ಲ ಬಂಗಾರದ ಇದು ಚಿನ್ನ ಅಂತೀವಿ, ಗೋಲ್ಡ್ ಅಂತೀವಿ, ಇದರ ವ್ಯಾಮೋಹವನ್ನು ನೋಡಿಕೊಂಡಾಗ ನನಗೆ ಅನಿಸೋದಿಷ್ಟು, ಕೋಟಿ ಕೋಟಿಗಟ್ಟಲೆ ಮಂದಿ ಆ, ಈ ಥರ ಆಕರ್ಷಿತರಾಗಿದ್ದಾರೆ. ಬಟ್ ನಾನ್ಯಾಕೆ ಹೀಗಿದ್ದೀನಿ, ಹಾಗಾದರೆ ನಾನು ಹುಚ್ಚನ, ನಾ ಮಬ್ಬನ ಅನಿಸುತ್ತೆ ಆ್ಯಕ್ಚುಲಿ. ಸೊ ಏನು ಹೇಳಬೇಕು, ಹ್ಞೂ ಎಂಥದ್ರಿ ಎಲ್ಲ ಚಿನ್ನ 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 ಅಂತಾರ, ಹ್ಞೂ ಅದ್ರ ಹಿಂದೆ ಬೀಳ್ತಾರ. ಕಂಡು ಕೂಡಲೇ ಅತ್ಯಂತ ಆಕರ್ಷಣೆ ಬೀಳ್ತದ. ಇದರ ಹಿಂದೆ ಬೀಳದವರೇ ಯಾರೂ ಇಲ್ಲಲ್ಲ. ಹ್ಞೂ ಪುರಾತನ ಕಾಲದಿಂದಲೂ ಐತಿಹಾಸಿಕ ಕಾಲದಿಂದಲೂ ಇತಿಹಾಸವನ್ನು ನೋಡಿದ್ರಪ್ಪ ಅಂದ್ರೆ ಈ ಚಿನ್ನಕ್ಕಾಗಿ ಎಷ್ಟೆಲ್ಲ ಜನ ಹಾಳಾಗಿದ್ದಾರ, ಆ ನಂತರ ಸತ್ತಿದ್ದಾರ. ಆ, ಚಿನ್ನದ ವ್ಯಾಮೋಹ ಎಷ್ಟಿದೆ, ಇದರ ಅಗಾಧತೆ, ಇದರ ಗಾಢತೆ, ಇದರ ಆಕರ್ಷಣೆ, ಚುಂಬಕೀಯ ಶಕ್ತಿ, ವಾವ್. ಹ್ಮ್.
ದೇವರಿಗಿಂತಲೂ ಹೆಚ್ಚು ಆಕರ್ಷಣೆ ಇದೆ. ಹ್ಮ್? ದೇವರಿಗಿಂತಲೂ ಹೆಚ್ಚಾಗಿ ಚಿನ್ನದ ಆಕರ್ಷಣೆ ಇದೆ ನಮಗೆ. ಸೊ ನಾನೊಬ್ಬನೇ ಸಾವಿರಾರು ಜಾಣರ ನಡುವೆ ಒಬ್ಬ ಮೂರ್ಖ ಅನ್ಸುತ್ತೆ ನಾನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ನೀವೆಲ್ಲರೂ ಜಾಣರು. ಹ್ಮ್ ಇರಲಿ, ಹೀಗೂ ಇರ್ತದೆ. ಹ್ಮ್ ಸೊ ಇರಲಿ ಇರಲಿ ಇಷ್ಟೇ. ಸೊ ನಾನೀಗ ದುಬೈ ಗೋಲ್ಡ್ ಮಾರ್ಕೆಟ್ನಿಂದ ಈಗ ಏರ್ಪೋರ್ಟಿಗೆ ಹೊರಟಿದ್ವಿ ನಾವು. ಹ್ಮ್ ಸೊ ನೀವು ಕೂಡ ಇಲ್ಲಿ ಬಂದಾಗ ನಿಮ್ಮ ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಈ ಗೋಲ್ಡ್ ಶಾಪ್ನ ಒಳಗಡೆ ಹಾಕಿಬಿಡ್ರಿ, ಮುಗೀತು. ಒಂದು ದಿವ್ಸ ಪೂರ್ಣ ಅಡ್ಡಾಡಿ ಬರ್ರಿ ನೀವು. ಅವ್ರು ಅಲ್ಲೇ ಇರ್ತಾರೆ ಸೇಫ್ ಆಗಿ, ಅವರಲ್ಲೇ ಸೇಫ್ ಆಗಿರ್ತಾರೆ. ಅಗದಿ ಆರಾಮಾಗಿ ಅವರು ಖರೀದಿ ಮಾಡ್ಕೊಂತ, ಖರೀದಿ ಮಾಡ್ಕೊಳ್ಳೋಕ್ಕಿಂತ ಬರೀ ನೋಡಿ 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 ಅದನ್ನ ತಗೋಬೇಕಾ ಇದನ್ನ ತಗೋಬೇಕಾ, ಏನು ಖರೀದಿ ಮಾಡಬೇಕು, ಎಂಥದ್ದು ಖರೀದಿ ಮಾಡಬೇಕು ಹಾಂ ಅಂತ ಬರೀ ಇದ್ರೊಳಗೆ ಇಡೀ ದಿವಸ ಹೋಗ್ತಾರೆ. ಬಟ್ ಏನು ಖರೀದಿ ಮಾಡ್ದು ಖರೀ ಖರೀದಿ ಮಾಡದೆ ಬಂದವರು ಉಂಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದರೆ ಒಂದು ಅಸಮಾಧಾನವನ್ನು ಇದನ್ನ ಹಾಕೊಂಡು ಬರ್ತಾರೆ. ಸೊ thank you. ನನ್ನ ಭಾವನೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದು ತಪ್ಪು ಸರಿಯೋ ನಾನು ವಿಚಾರ ಮಾಡ್ಲಿಕ್ಕೆ ಹೋಗುವುದಿಲ್ಲ, ಆ ಕಡೆ ಆ ಕಡೆ ಹೋಗುವುದಿಲ್ಲ. ಅದನ್ನು ಡಿಸೈಡ್ ಮಾಡೋರು ನೀವು. ಗುರುಜಿ ಮಾತಾಡಿದ ತಪ್ಪದನೋ ಸರಿ ಅದನೋ, ಬಟ್ ನೀವೇನೇ ಅಂದರೂ ಕೂಡ ನನಗೇನು ಹತ್ತಲ್ಲ ಅದು. ಹ್ಮ್? ತಪ್ಪಂದ್ರೂ ಹತ್ತಲ್ಲ, ಚಲೋ ಅಂದ್ರೂ ಹತ್ತಲ್ಲ ಆ್ಯಕ್ಚುಲಿ. ಶ್ರೀ ಗುರುದೇವ್ ಸುಖೀ ಭವ.